ಸುಪ್ರೀಂ ಕೋರ್ಟ್ನಲ್ಲಿ ಚೀಫ್ ಜಸ್ಟಿಸ್ ಶ್ರೀ ಗವಾಯ್ ಅವರ ಮೇಲೆ ಒಬ್ಬ ಅಡ್ವೊಕೇಟು ದಾಳಿ ಮಾಡಿ ಶೂಸನ್ನು ಎಸೆದಿದ್ದಾನೆ. ಮೊದಲನೇದಾಗಿ ನಾನು ಅದನ್ನು ಖಂಡಿಸ್ತೇನೆ. ಒಬ್ಬ ಗವಾಯ್ ಅವರ ಪ್ರಶ್ನೆ ಅಲ್ಲ ಇದು. ಇದು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆ ಸ್ಥಾನ ಇದೆಯಲ್ಲ, ಆ ಸ್ಥಾನಕ್ಕೆ ಮತ್ತು ಇಡೀ ಸಂವಿಧಾನಕ್ಕೆ ಮಾಡಿದಂಥ ಅವಮಾನ ಮತ್ತು ಅಲ್ಲಿಯ ಸೆಕ್ಯೂರಿಟಿ ಮತ್ತೊಂದು ಅದೆಲ್ಲ ವಿಫಲ ಆಗಿದೆ ಎನ್ನುವಂಥದ್ದು ಇದರಲ್ಲಿ ತೋರಿಸುತ್ತೆ. ನ್ಯಾಯಾಲಯದಲ್ಲಿ, ಅದರಲ್ಲೂ ಕೂಡ ಪರಮೋಚ್ಚ ನ್ಯಾಯಾಲಯದಲ್ಲೇನೆ ಇಂಥ ಘಟನೆ ನಡೀತದೆ ಅಂತ ಹೇಳಿದ್ರೆ, ಆ ಅಡ್ವೊಕೇಟನ್ನು ಮೊದಲು ಅರೆಸ್ಟ್ ಮಾಡಿ ಅವನಿಗೆ ಕಾನೂನು ಪ್ರಕಾರ ಶಿಕ್ಷೆ ಮಾಡಬೇಕಾಗಿತ್ತು. ಅದು ಯಾಕೆ ಅವರು ಬಿಟ್ಟು ಕಳಿಸಿದ್ದಾರೆ ಗೊತ್ತಿಲ್ಲ ನನಗೆ. ಇಮಿಡಿಯೇಟ್ಲಿ ಅವನನ್ನು ಅರೆಸ್ಟ್ ಮಾಡಬೇಕು, ಅವನ ಮೇಲೆ ಕ್ರಮ ತಗೋಬೇಕು, ಕಾನೂನು ಪ್ರಕಾರ ಕ್ರಮ ತಗೋಬೇಕು. ಎರಡನೇದು, ಅವನು ಆಡಿರ್ತಕ್ಕಂಥ ಮಾತು ಸನಾತನ ಧರ್ಮದ ಬಗ್ಗೆ ಅವನು ಮಾತಾಡಿದ್ದಾನೆ. ಅವರು ಯಾವುದೇ ರೀತಿಯ ತೀರ್ಪುಗಳನ್ನು ಕೊಡುವಾಗ ಅವರು ಕೂಡ ತೀರ್ಪನ್ನು ನ್ಯಾಯದ ಹಿನ್ನೆಲೆಯಲ್ಲಿ ತೀರ್ಪನ್ನು ಕೊಟ್ಟಿರ್ತಾರೆ. ಅವರು ಬಯಾಸ್ಡ್ ಆಗಿ ತೀರ್ಪು ಕೊಡೋಕ್ಕಾಗೋದಿಲ್ಲ. All the laws are laid out. ಕಾನೂನನ್ನು ಬರೆದಿಟ್ಟಿದ್ದಾರೆ, ಆ ಕಾನೂನಿನ ಚೌಕಟ್ಟಿನಲ್ಲೇ ಅವರು ತೀರ್ಪುಗಳನ್ನು ಕೊಡ್ತಾರೆ. ಅಂಥದ್ರಲ್ಲಿ ಇವರು ಅದನ್ನೇ ಒಂದು ಎಕ್ಸ್ಕ್ಯೂಸ್ ಮಾಡಿಕೊಂಡು ಸನಾತನ ಧರ್ಮದ ವಿಚಾರದಲ್ಲಿ ಅವರು ಮಾಡಿದ ಮಾತು ಅಂತ ಹೇಳಿಕೊಂಡು ಆ ರೀತಿ ಮಾಡೋದಿದೆಯಲ್ಲ, ಅದನ್ನು ನಾನು ಖಂಡಿಸ್ತೇನೆ. ಅದರಲ್ಲೂ ಕೂಡ ವಿಶೇಷವಾಗಿ ಅವರು ಇದನ್ನು ನಾನು ಹೇಳಬಾರ್ದು, ಆದರೂ ಹೇಳದೆ ವಿಧಿ ಇಲ್ಲ. ದಲಿತ ಸಮುದಾಯಕ್ಕೆ ಸೇರಿದಂಥ ಒಬ್ಬ ವ್ಯಕ್ತಿ ಆ ಸ್ಥಾನಕ್ಕೆ ಬರಬೇಕು ಅಂತ ಹೇಳಿದ್ರೆ, ಚೀಫ್ ಜಸ್ಟಿಸ್ಸು ಆಗಬೇಕು, ಅಲ್ಲಿವರೆಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅದೇ ಒಂದು ದೊಡ್ಡ ಸಾಧನೆ ಆ ಸಮುದಾಯಕ್ಕೆ. ಆ ಸಮುದಾಯದ ಪ್ರತೀಕ ಅವರು. ಅವರ ಮೇಲೆ ಈ ರೀತಿ ಅಟ್ಯಾಕ್ ಆಗಿದೆ ಅಂತ ಹೇಳಿದ್ರೆ ಇದನ್ನ ಇಡೀ ದೇಶ ಬಹಳ ಗಂಭೀರವಾಗಿ ಖಂಡಿಸಬೇಕು, ಗಂಭೀರವಾಗಿ ತಗೋಬೇಕು. ಮುಂದೆ ಇಂಥ ಘಟನೆಗಳು ಯಾವುದು ಆಗದ ರೀತಿಯಲ್ಲಿ ಗಂಭೀರವಾಗಿ ತಗೊಂಡು ಕಾನೂನಿನ ಕ್ರಮ ಮಾಡಬೇಕು ಅಂತೇಳಿ ನಾನು ಕೇಂದ್ರದ ಗೃಹ ಸಚಿವರಿಗೆ, ಪ್ರಧಾನಮಂತ್ರಿಗಳಿಗೆ ಮತ್ತು ಆ ವ್ಯವಸ್ಥೆಯಲ್ಲಿರ್ತಕ್ಕಂಥವರಿಗೆ ಒತ್ತಾಯ ಮಾಡ್ತೇನೆ.